ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ವಸಂತ ಋತು, ಚೈತ್ರ ಮಾಸ, ಶುಕ್ಲ ಪಕ್ಷ, ನವಮಿ, ನಡು ಮಧ್ಯಾಹ್ನದ ಕಾಲ. ಅದು ಪ್ರಭು ಶ್ರೀರಾಮಚಂದ್ರ ಧರೆಯಲ್ಲಿ ಅವತರಿಸಿದ ಮಹಾಮಂಗಲ ಸುಮುಹೂರ್ತ. ಅಪರೂಪದಲ್ಲಿ ಅಪರೂಪದ ಘಟನೆ ಇದು. ಸುಮ್ಮನೆ ಒಂದು ಶಿಶು ಹುಟ್ಟಿತು ಎನ್ನುವಂಥದ್ದಲ್ಲ, ಜಗತ್ತಿನ ಕತ್ತಲೆಯನ್ನು ಕಳೆಯುವಂಥ ಒಂದು ಘಟನೆ ಇದು. ಜಗದ ಕತ್ತಲೆ ಮತ್ತು ಯುಗದ ಕತ್ತಲೆ, ತ್ರೇತಾಯುಗದ ಕತ್ತಲೆಯನ್ನು ಕಳೆದಿರುವಂಥದ್ದು. ತ್ರೇತಾಯುಗ ಮಾತ್ರ ಅಲ್ಲ, ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ನಾಲ್ಕು ಯುಗ ಸೇರಿ ರಾಮಾವತಾರ ಒಂದೇ. ಪ್ರತಿ ಯುಗಕ್ಕೂ ರಾಮಾವತಾರ ಇಲ್ಲ, ಪ್ರತಿ ಯುಗಕ್ಕೂ ಅವತಾರಗಳಿರ್ಬೋದು, ರಾಮಾವತಾರ ಇಲ್ಲ. ಅಂತಹ ಒಂದು ಅತ್ಯಂತ ಅಪರೂಪದ ಘಟನೆ ಈ ಮುಹೂರ್ತದಲ್ಲಿ ನಡೀತು. ನಾವೆಲ್ಲ ಅದನ್ನು ವಾರ್ಷಿಕವಾಗಿ ಆಚರಣೆ ಮಾಡ್ತೇವೆ ರಾಮದೇವರ ರಥೋತ್ಸವದ ಮೂಲಕವಾಗಿ. ಅವನು ರಾಮನು ಕೂಡ ಈ ದೇಹದ ರಥವನ್ನು ಏರಿ ಬಂದು ರಾವಣನ ಸಂಹಾರ ಮಾಡಿ ರಾಮರಾಜ್ಯ ಸ್ಥಾಪನೆ ಮಾಡಿದ ಕಾರಣ ರಥಾರೋಹಣದ ಮೂಲಕವಾಗಿ ನಾವು ರಾಮ ಜನ್ಮದ ಸಂಭ್ರಮವನ್ನು ಆಚರಣೆ ಮಾಡ್ತೇವೆ. ನೀವೆಲ್ಲ ತುಂಬಾ ಆನಂದದಿಂದ ಸುಡು ಬಿಸಿಲು ಇದ್ರೂ ಕೂಡ ಕಾಲು ಕೆಳಗೆ ಸುಡ್ತಾ ಇರ್ಬೋದು, ಚುಚ್ಚುತ್ತಾ ಇರ್ಬೋದು, ಮೇಲಿಂದ ಬಿಸಿಲು ಇರ್ಬೋದು, ಆದರೂ ಕೂಡ ಪ್ರತೀಕ್ಷೆಯಲ್ಲಿ ನೀವೆಲ್ಲ ಇಲ್ಲಿ ಬಂದು ನಿಂತ್ಕೊಂಡಿದ್ದೀರಿ. ಆ, ಒಂದು ವಿಶೇಷ ಅಂದ್ರೆ, ಅಂದು ತ್ರೇತಾಯುಗದಲ್ಲಿ ಈ ಮುಹೂರ್ತದಲ್ಲಿ ರಾಮದೇವರ ಮೇಲಿನಿಂದ ಕೆಳಗಿಳಿದು ಬಂದಿದ್ದು. ಆದರೆ ಇಂದು ಈ ಮುಹೂರ್ತದಲ್ಲಿ ರಾಮದೇವರು ಕೆಳಗಿನಿಂದ ಮೇಲೇರಿ ರಥವನ್ನು ಏರಿ ಬಂದು ಕುಳಿತು ನಿಮಗೆಲ್ಲ ದರ್ಶನ ಕೊಡ್ತಾರೆ. ಆ ಸೀತಾದೇವಿ ಆ ಕಾಲದಲ್ಲಿ ಹೇಗೆ ಅಂದ್ರೆ, ಅವಳು ಭೂಮಿ ಅಂತ ಎದ್ದು ಬಂದಿದ್ದಂತೆ. ರಾಮದೇವರು ಆಕಾಶದಿಂದ ಇಳಿದು ಬಂದ್ರೆ ಸೀತಾದೇವಿ ಭೂಮಿ ಅಂತ ಎದ್ದು ಬಂದಿದ್ದು ಅಂತ ರಾಮಾಯಣ ಹೇಳುವಂಥದ್ದು. ಆದ್ರೆ ಈಗ ಹಾಗಾಗೋದಿಲ್ಲ. ಈಗ ಸೀತಾದೇವಿ ಮೇಲಿಂದ ಕೆಳಗಿಳಿದು ಬರ್ತಾಳೆ ಈಗ ನಾಣ್ಯಗಳ ರೂಪದಲ್ಲಿ. ಸೀತೆ ಅಂದ್ರೆ ಲಕ್ಷ್ಮಿ ಅಲ್ವಾ, ನಾಣ್ಯಗಳು ಲಕ್ಷ್ಮೀ ಸ್ವರೂಪ. ಹಾಗಾಗಿ ಲಕ್ಷ್ಮೀ ದೇವಿ ನಿಮ್ಮ ಬಳಿಗೆ ಬರ್ಲಿಕ್ಕಿದ್ದಾಳೆ. ಇದು ಎರಡೂ ಸೇರಿದ ಒಂದು ಮುಹೂರ್ತ ಇದು. ರಾಮದೇವರ ರಥ ಏರಿದ್ದು, ಲಕ್ಷ್ಮೀ ದೇವಿ ಭಕ್ತರ ಬಳಿಗೆ ತಾನೇ ಕೃಪೆಯಿಂದ ಬರುವಂಥದ್ದು. ನೀವು ಸೀತೆಯನ್ನು ಆಶ್ರಯಿಸಿದ್ರೆ ಈ ಲೋಕದ ಕಷ್ಟ ಎಲ್ಲ ಪರಿಹಾರ ಆಗ್ತದೆ ನಿಮ್ದು. ನಿಮ್ಗೆ ಸಮೃದ್ಧಿ ಕೊಡ್ತಾಳೆ, ನಿಮಗೆ ಸುಖವಾಗಿ ಬದುಕಿ ಬಾಳಲಿಕ್ಕೆ ಏನ್ ಬೇಕೋ ಧರ್ಮಯುಕ್ತವಾಗಿ ಅಂತ ಎಲ್ಲ ಸಂಪತ್ತನ್ನು ಮೇಲಿಂದ ಕೆಳಗೆ ರಾಮ ಹರಿಸ್ತಾನೆ ಸೀತೆಯ ಆಶೀರ್ವಾದದ ರೂಪದಲ್ಲಿ. ಹಾಗೆ ನೀವು ಮೇಲಿಂದ ಕೆಳಗಿಳಿದು ಬರುವಂತಹ ಅನುಗ್ರಹವನ್ನು ಪಡೆದು ರಾಮನವರಿಗೆ ಮೇಲೇರಿ ಬರಬೇಕು ನೀವು. ರಥಾರೋಹಣ ಅಂದ್ರೆ ಏನು? ನೀವೆಲ್ಲರೂ ಕೂಡ ಆರೋಹಣ ಮಾಡುವಂತೆ ಆಗ್ಬೇಕು. ರಾಮನ ಎತ್ತರಕ್ಕೆ ನಾವೆಲ್ಲ ಏರುವಂತೆ ಆಗ್ಬೇಕು. ರಾಮನ ಪಾದವನ್ನ ನಾವೆಲ್ಲ ಸೇರುವಂತೆ ಆಗ್ಬೇಕು. ಅದಕ್ಕೆ ತಕ್ಕಂತ ಧರ್ಮಯುಕ್ತವಾದ ಜೀವನವನ್ನು ಇಲ್ಲಿ ನಾವು ಮಾಡುವಂತೆ ಆಗ್ಬೇಕು. ಅದಕ್ಕೆಲ್ಲ ಪ್ರೇರಣೆ ಕೊಡುವಂತ, ಅನುಗ್ರಹ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮ ಈ ರಥಾರೋಹಣದ ಕಾರ್ಯಕ್ರಮ. ನೀವೆಲ್ಲ ರಾಮದೇವರ ಅಶ್ವಗಳು. ರಾಮದೇವರಿಗೆ ಬಹಳ ಪ್ರೀತಿ. ಅಶ್ವ ಅಂದ್ರೆ ರಾಮನಿಗೆ, ರಾಮ ರಾಮಾಯಣದಲ್ಲಿ ನೋಡ್ತೇವೆ ನಾವು, ತುಂಬಾ ಪ್ರೀತಿ ಕುದುರೆಗಳು ಅಂದ್ರೆ ರಾಮನಿಗೆ. ನೀವೆಲ್ಲ ಹಾಗಾಗ್ತೀರಿ ಈಗ, ಯಾಕೆಂದ್ರೆ ನೀವೆಲ್ಲ ರಾಮನ ಕುದುರೆಗಳಾಗೋದ್ರಿಂದ ಅದು ರಾಮಾಯಣದ ಒಂದು ಘಟನೆ ಬರ್ತದೆ. ಗುಹ ರಾಮನಿಗೆ ಬೇಕಾದ ಭೋಜನ ಸಿದ್ಧಪಡಿಸಿರ್ತಾನೆ ವನವಾಸದ ಸಮಯದಲ್ಲಿ. ರಾಮ ಹೇಳ್ತಾನೆ, ನಂಗೆ ಏನು ಬೇಡ, ನಾನು ಗಂಗೆಯ ನೀರನ್ನು ಕುಡಿದು ರಾತ್ರಿ ಕಳೀತೇನೆ, ಆದ್ರೆ ನನ್ನ ಕುದುರೆಗಳಿಗೆ ಹೊಟ್ಟೆ ತುಂಬ ನೀನು ಆಹಾರವನ್ನು ಕೊಡು ಅಂತ. ಅದಷ್ಟು ಪ್ರೀತಿ ಇತ್ತು ಕುದುರೆಗಳ ಬಗ್ಗೆ ರಾಮನಿಗೆ ಅಂತ. ನೀವೆಲ್ಲ ಆ ಜಾಗಕ್ಕೆ ಈಗ ಬರ್ತೀರಿ. ಈಗ ನಿಮ್ದೆಲ್ಲ ಯೋಗ. ರಥ ಏರಿದ ರಾಮನನ್ನು ನೋಡಿದ ಪುನರ್ಜನ್ಮವಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಮಹಾಯೋಗ ನಿಮ್ಮದೆಲ್ಲ ಎಂಬುದಾಗಿ ಈ ಸಮಯದಲ್ಲಿ ನಾವು ನೆನೆಸಿಕೊಂಡು ಇನ್ನು ಮುಂದಕ್ಕೆ ಅದು ನಾವೀಗಾಗಲೇ ಹೇಳಿದಾಗ ಸೀತಾವತಾರದ ಕಾರ್ಯಕ್ರಮ, ಸೀತಾದೇವಿ ನಿಮ್ಮ ಬಳಿಗೆ ಬರುವಂತ ಕಾರ್ಯಕ್ರಮ. ನೀವೇನೋ ಯಾರು ಗಾಬರಿ ಮಾಡಬೇಡಿ, ಬಹಳ ಸುಖವಾಗಿ ನೀವು ಇದ್ದಲ್ಲಿಗೆ ಬರ್ತಾರೆ ನೋಡಿ, ಇಲ್ಲೇ ಸುತ್ತಮುತ್ತ ಬರ್ತಾರೆ ನೋಡಿ. ನೂಕು ನೂಕಲು ಎಲ್ಲ ಮಾಡ್ಕೊಳ್ಬೇಡಿ, ಆರಾಮಾಗಿರಿ. ರಾಮನ ಆಶೀರ್ವಾದ ನೀವು ಇರುವಲ್ಲೇ ನಿಮ್ಮ ಮಡಿ ನಿಮ್ಮ ಮಡಿಲಿಗೆ ಬರ್ತದೆ, ನಿಮ್ಮ ಮಡಿಗೆ ಬರ್ತದೆ ಅದು. ಅದನ್ನ ಒಂದನ್ನು ತೆಗೆದುಕೊಂಡು ನೂರು ಹತ್ತು ಸಾವಿರ ಲಕ್ಷ ಕೋಟಿ ಆಗಲಿ ಇದು ಎಂಬುದಾಗಿ ಆಶೀರ್ವದಿಸ್ತಾ ಇದ್ದೇವೆ. hareraama.